Hi friends, welcome to Dharmika Cooking Channel. So ಇವತ್ತಿನ ರೆಸಿಪಿನಲ್ಲಿ ಪಿಸ್ತಾ ಬಿಸ್ಕೆಟ್ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಈಸಿ ಮೆಥಡ್ನಲ್ಲೇ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬಹುದು, ಹಾಗೆ ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ಅದು ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಶುರು ಮಾಡೋಣ.
ಸೊ ಮೊದಲಿಗೆ ನಾನಿಲ್ಲಿ ಒಂದು ಕಾಲು ಕಪ್ ಆಗೋಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ನಾವು ಬೆಣ್ಣೆ ಮತ್ತು ಸಕ್ಕರೆ ಎರಡೂ ಸಹ ಒಂದೇ ಅಳತೆನಲ್ಲಿ ತೊಗೋಬೇಕಾಗತ್ತೆ. ಸೊ ಯಾವ ಕಪ್ಪಲ್ಲಿ ಬೆಣ್ಣೆ ತೊಗೊಂಡಿದ್ನೋ ಅದೇ ಕಪ್ಪಿನ ಅಳತೆನಲ್ಲಿ ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ ಇಲ್ಲಿ. ಸೊ ಎರಡೂ ಚ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಣ್ಣೆ ಮತ್ತು ಸಕ್ಕರೆ ಎಲ್ಲ ನೀಟಾಗಿ ಬ್ಲೆಂಡ್ ಆಗಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಸೊ ಅರ್ಧ ಕಪ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ, ಅಡುಗೆ ಸೋಡಾನ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ ಕೇಸ್ ನಿಮಗೆ ಬೇಕಿದ್ದರೆ ಒಂದು ಸ್ವಲ್ಪ ಮಿಲ್ಕ್ ಸಹ ಆ್ಯಡ್ ಮಾಡ್ಕೋಬೋದು. ಸೊ ಇದು same as it is chapati ಹಿಟ್ಟಿನ ಥರ ಆಗುತ್ತೆ. ಸೊ ಇಷ್ಟು ಕಲಿಸ್ಕೊಂಡ ನಂತರ ಇದನ್ನು ಫ್ರಿಡ್ಜ್ನಲ್ಲಿ ಇಟ್ಕೋಬೇಕಾಗತ್ತೆ, ಒಂದು ಹತ್ತು ನಿಮಿಷ ಇಟ್ಕೋಬೇಕಾಗತ್ತೆ. ಅದಾದ ನಂತರ ಒನ್ ಟೆನ್ ಮಿನಿಟ್ಸ್ ಅದನ್ನು ಬಿಟ್ಬಿಟ್ಟು ಆ ನಂತರ ನಾನಿಲ್ಲಿ ತೆಕ್ಕೊಂಡಿದ್ದೀನಿ. ತೆಕ್ಕೊಂಡು ಸೇಮ್ ಆ್ಯಸ್ it is ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಲ್ಲಿ ನೀವು ಬಿಸ್ಕೆಟ್ನ ರೆಡಿ ಮಾಡ್ಕೋಬೋದು. ಸೊ ನಾನಿಲ್ಲಿ ರೌಂಡ್ ಶೇಪಲ್ಲಿ ಮಾಡ್ಕೊತಾ ಇದ್ದೀನಿ. ಅದು ಮಾಡಿಕೊಂಡು ರೌಂಡ್ ಶೇಪ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಹಚ್ಚಿರೋ ಅಂಥ ಪಿಸ್ತಾ ಏನಿದೆ ಅದಕ್ಕೆ ಡಿಪ್ ಮಾಡ್ತಾಯಿದ್ದೀನಿ. ಸೊ ಮೇಲೆ ಒಂದು ಲೇಯರಾಗಿ ನಾನು ಪಿಸ್ತಾನ ಕೂರಿಸ್ತಾ ಇದ್ದೀನಿ. ಸೊ ಇದೇ ರೀತಿ ಎಲ್ಲ ಬಿಸ್ಕೆಟ್ಸ್ನೂ ಸಹ ಮಾಡ್ಕೋಬೇಕಾಗತ್ತೆ. ನೀವು ತೆಳುಗಾದರೂ ಮಾಡ್ಕೋಬೋದು ಅಥವಾ ಸ್ವಲ್ಪ ಮಂದಕ್ಕಾದರೂ ಮಾಡ್ಕೋಬೋದು. ಸೊ ಈಗ ಎಲ್ಲವುದನ್ನು ಇದೇ ರೀತಿ ಮಾಡಿ ಇಟ್ಕೋಬೇಕು. ಸೊ ಈಗಿಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮೊದಲೇ ಒಂದು ಪ್ಯಾನಿಗೆ ನಾನು ಪ್ರೀ ಹೀಟ್ ಮಾಡಲಿಕ್ಕೆ ಇಟ್ಟಿದ್ದೆ. ಸ್ಟವ್ನ ಆನ್ ಮಾಡಿ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ ಒಂದು ಐದು ನಿಮಿಷ. ಅದಕ್ಕೆ ಇದನ್ನು ಇಟ್ಕೊತಾ ಇದ್ದೀನಿ. ಇಟ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ವರೆಗೂ ಲೋ ಫ್ಲೇಮ್ನಲ್ಲೇ ಇದನ್ನು ನಾವು ಕುಕ್ ಮಾಡ್ಕೋಬೇಕು. ಸೊ ಇದು ಚೆನ್ನಾಗಿ ಅರಳ್ಕೊಳ್ಳೋದ್ರಿಂದ ನಾನಿಲ್ಲಿ ಎರಡು ಬಿಸ್ಕೆಟ್ನ ತೆಗೆದಿಟ್ಟಿದ್ದೀನಿ. ಸೊ ನಾಲ್ಕು ಬಿಸ್ಕೆಟ್ ಹಾಕೋದ್ರಿಂದ ಕರೆಕ್ಟ್ ಆಗುತ್ತೆ ಮೆಥಡು ಮಾಡಲಿಕ್ಕೆ. ಸೊ ಹಾಗಾಗಿ ನಾಲ್ಕನ್ನ ಇಟ್ಟು ನಾನಿಲ್ಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ವರೆಗೂ ಇದನ್ನು ಲೋ ಫ್ಲೇಮ್ನಲ್ಲೇ ಕುಕ್ ಮಾಡಿಕೊಂಡು ಬಿಸ್ಕೆಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದು ಕಂಪ್ಲೀಟ್ ಕೂಲ್ ಆಗಬೇಕು, ತಣ್ಣಗಾಗಬೇಕು. ಸೊ ತಣ್ಣಗಾಗ್ತಿದ್ದಾಗೆ ಇದು ಕ್ರಿಸ್ಪಾಗಿ ಗಟ್ಟಿ ಆಗ್ತಾ ಬರುತ್ತೆ. ಸೊ ಬಿಸಿನಲ್ಲಿ ಸ್ವಲ್ಪ ಮೆತ್ತ ಅನಿಸುತ್ತೆ, ಬಟ್ ಆರಿದ ಮೇಲೆ ನೀಟಾಗಿ ಕ್ರಿಸ್ಪಾಗಿ ಬರುತ್ತೆ.
ಸೊ ನೋಡಿದ್ರಲ್ಲ ಪಿಸ್ತಾ ಬಿಸ್ಕೆಟ್, ಇಷ್ಟೇ ಸಿಂಪಲ್ ರೆಸಿಪಿ. ಖಂಡಿತ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ, ಮಕ್ಳಿಗೆ ಖಂಡಿತ ಇಷ್ಟ ಆಗುತ್ತೆ. ಸೊ ನಾನು ಒಂದು ಮುರಿದು ಸಹ ತೋರಿಸ್ತೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಒಟ್ಟಿಗೆ ನಿಮಗೆ ಸಿಗ್ತೀನಿ. Thank you.